ಅದು ಮುಖ್ಯವಾಗಿ ನೀವು ಇವಾಗ ಕಲಿಬೇಕಾಗಿರೋದೇನು ಅಂದರೆ ಕೃಷಿಯೊಳಗೆ how to stop the air entering. ನಮ್ಮ ಕೃಷಿ ಭೂಮಿಯೊಳಗೆ ಗಾಳಿ ಬರಬಾರ್ದು, ಹೇಗೆ ಮಾಡೋದು ಅನ್ನೋದು ಅದೊಂದು ಮುಖ್ಯ ಆಗುತ್ತೆ. ಆಮೇಲೆ ನಿಮಗೆ ಮೊನ್ನೆನೇ ಹೇಳಿದೆ ನಾನು, ವೇರಿಯಸ್ ಟೆಂಪ್ರೇಚರ್ಸ್ ಮೇಲೆ ಬೀಳೋಂಥ ಸೂರ್ಯನ ಪ್ರಖರತೆ ಮೇಲೆ ಗಿಡಗಳ್ನ ಆಯೋಜನೆ ಮಾಡ್ತೀವಿ. ಯಾಕೆಂದರೆ ಒಂದು ಗಿಡ ಒಂದು ಬಿಸಿಲು ತೊಳಕಾಗುತ್ತೆ ಅಂದರೆ ಇನ್ನೊಂದು ಗಿಡಕ್ಕೆ ಅದಕ್ಕಿಂತ ಕಮ್ಮಿ, ಅದಕ್ಕಿಂತ ಕಮ್ಮಿ, ಅದಕ್ಕಿಂತ ಕಮ್ಮಿ. ಯಾವ ರೀತಿ ಅದನ್ನು ಕಂಡುಹಿಡಿಯೋದು? Simple. Monocot will take highest sun. ಮಾನೋಕಾಟ್ಗೆ ತುಂಬ ಬಿಸಿಲು ಬೇಕು. ನಿಮಗೆಲ್ಲ ರೈತರ ಮಕ್ಕಳಿರ್ತೀರ ಅಲ್ಲಿ, ನಿಮ್ಮ ತಂದೆ ತಾಯಿ ಅಥವಾ ಏನು ಮಾಡಿರ್ತಾರೆ ಈ ಅಥವಾ ಹಳ್ಳಿಗಳಲ್ಲಿ ನೀವೇನು ನೋಡಿರ್ತೀರ, ತೋಟಗಳಲ್ಲಿ ಜೋಳ ಮುಖ್ಯವಾಗಿ ನೀವೇನು ನೋಡ್ತೀರ, ಜೋಳಗಳನ್ನ ಬೆಳೆಯೋದು ನೋಡ್ತೀರ ದನಗಳಿಗೋಸ್ಕರ. ಯಾವತ್ತನ ಅದು ಜೋಳ ಕಟ್ಟಿರೋದು ನೋಡಿದ್ದೀರಾ? ನೋಡಿದ್ದೀರಾ? ಮುಸ್ಕಿನ ಜೋಳ ಹಾಕ್ತಾರಲ್ಲ ನಮ್ಮ, ಯಾವತ್ತನ ಅದು ಕಟ್ಟೋದು ನೋಡಿದ್ದೀರಾ? ಯಾವ ಕಾರಣಕ್ಕೂ ಅದು ಕಟ್ಟಲ್ಲ. ಕಾರಣ ಯಾಕೆಂದರೆ ಅದಕ್ಕೆ ದ್ಯುತಿ ಸಂಶ್ಲೇಷ ಫೋಟೋಸಿಂಥಸಿಸ್ ಮಾಡ್ಕೊಂಡು ಬದುಕಕ್ಕೆ ಸಾಲಲ್ಲ. ಅದು ಮೋತೆ ಹೊಡೆದ್ಬಿಡ್ತು ಅಂದರೆ ಇದನ್ನೆಲ್ಲ ಅಲ್ಲಿ ಕೊಡಬೇಕು, ಇದು ಬದುಕಲ್ಲ, ಅದಕ್ಕೆ ಸ್ಟ್ರೆಂತ್ ಇಲ್ಲ. Seed, she is a mother. ನೀವು ದಯವಿಟ್ಟು ಅರ್ಥ ಮಾಡ್ಕೊಬೇಕು, a seed is a mother. ಅವಳು ಯಾವತ್ತೂ ತನ್ನ ಮಗು ಅಬಲ ರೋಗಗ್ರಸ್ತ ಆಗಿರೋದಕ್ಕೆ ಯಾವ ತಾಯಿನೂ ಇಷ್ಟಪಡಲ್ಲ. ಹೆಣ್ಮಕ್ಳು ಮನುಷ್ಯನಿಂದ ಹಿಡಿದು ಪ್ರತಿಯೊಂದೂ, ಒಂದು ಜೀವಾಣು ಕೂಡ ಯಾವುದೂ ರೋಗಗ್ರಸ್ತ ಅಥವಾ what you call ಡಿಫಾರ್ಮ್ಡು ಈ ಥರ ಮಕ್ಕಳನ್ನ ಹುಟ್ಟೋಕ್ಕೆ ಯಾವ ತಾಯಿನೂ ಇಷ್ಟಪಡ, ಬಲಿಷ್ಠವಾಗಿರ್ಬೇಕು ಅಂತಾರೆ. ಸೊ ಇದೇನಾದರೂ ಮಾಡ್ಕೊಡೋಕೆ ಹೋದರೆ ಮೋತೆ ಬರ್ತದೆ, ಇಷ್ಟೇ ಇದ್ಬಿಡ್ತದೆ, ಬೀಜನೂ ಬರಲ್ಲ. ನೀವು ಭತ್ತ ಹಾಕಿದ್ರೆ ನೋಡಿರಿ, ರಾಗಿ ಹಾಕಿದ್ರೆ ನೋಡಿರಿ, 3 ತಿಂಗಳು, 6 ತಿಂಗಳು, 8 ತಿಂಗಳು ಹಸ್ರಾಗೇ ಇರುತ್ತೆ. ಯಾವ ಕಾರಣಕ್ಕೂ ಅದು ಒಡೆ ಹೊಡೆಯಲ್ಲ. ಒಡೆ ಹೊಡೆದ್ರೂ ಯಾವ ಕಾರಣವೂ ಅದು ಬಲಿಯಲ್ಲ. ನೀವು ಒಣಗಿಸ್ ನೋಡಿ, ಪೂರ್ತಿ ಜೊಳ್ಳೆ ಅದು. ಕಾರಣ ಯಾಕೆಂದರೆ she is a mother. ನೀವು ದಯವಿಟ್ಟು ತಿಳ್ಕೊಳ್ರಿ ಎಲ್ಲರೂ, ಒಂದು ಬೀಜ ಅಂದರೆ ಒಂದು ತಾಯಿ, ಅವಳನ್ನ ಸರಿಯಾಗಿ ನೋಡ್ಕೊಂಡ್ರೆ ನೀವೆಲ್ಲ ಸರಿ ಹೋಗ್ತದೆ. ಸೊ ಅದ್ರದ್ದು ಮೇನ್ ಏನಿದೆ ಅಂದರೆ ತನ್ನ ಸಂತತಿ ಬಲಿಷ್ಠ ಇರಬೇಕು ಅನ್ನೋದೇ ಆ ತಾಯಿ ಲಕ್ಷಣ ಅದು. ಆದ್ದರಿಂದ ಏನು ಮಾಡುತ್ತೆ ಅಂದರೆ ಅವು ಕೊಡೋದಿಲ್ಲ. ಹಾಗಾಗಿ ಯಾವುದೇ ಏಕದಳ, as I told you, all monocrops they are all sun loving. ಅದಕ್ಕೆ highest sun C3 C4 ಅಂತ ನಿಮ್ಗೆ ಗೊತ್ತಿದೆಯಾ ಕ್ರಾಪ್ ಇದು? ಸೊ ಈ C3ಲಿ ಹೈಯೆಸ್ಟ್ ಲೆವೆಲ್ ಅವು ಎಲ್ಲನೂ ಇರೋದು 95% ಆರ್ C3ನೇ, only 5% are C4 which takes the highest of sunlight. ಅದು ಏನು ಯಾವ ರೀತಿ ಅದು ಸೆಲ್ ಡೆವಲಪ್ಮೆಂಟ್ಸ್ ಇರುತ್ತೆ, ಯಾವ ರೀತಿ ಅರೇಂಜ್ಮೆಂಟ್ ಇರುತ್ತೆ, I don't have the time to explain. ನೋಡಿ, ನಾನು ಸಿವಿಲ್ ಇಂಜಿನಿಯರ್, ಇಷ್ಟೊಂದು ಹೇಳ್ಬೋದು ಅಂದರೆ ನೀವು ಯೋಚನೆ ಮಾಡಿ. You love the subject, embrace the subject, embrace the subject. ನಾನು ಹೇಳ್ತಿರೋದು ಯಾವುದೇ ಹಿಡಿತೀರಾ ಖುಷಿಯಾಗಿ ಮಾಡಿ ಕೆಲಸ, ಖಂಡಿತ ನಾವೆಲ್ಲ we can reach our goals. So ಇದಾಗ ಏನಾಗುತ್ತೆ ಅಂದರೆ ಈ ಒಂದು ಇದು ಮಾಡಿದಾಗ ದೈತ್ಯ ಮರಗಳು, ದೈತ್ಯ ಮರಗಳು ಅಂತ ಅಂದಾಗ ಯಾವುದು? ಮೊದಲನೇ ಅದು ತೆಂಗು.